ಈ ಸೋಬನಿಂದ ಬಂದಂತ ಬಂದು ಈ ರೀತಿ ಮಾಡೋದು ಅವ್ರಿಗೆ ಶೋಭೆ ತರೋದಿಲ್ಲ ಅವ್ರಿಗೆ ಅಷ್ಟೊಂದು ಧೈರ್ಯ ಇದ್ರೆ ಎದುರುಗಡೆ ಬಂದು ನಿಂತ್ಕೊಂಡು ಮಾಡ್ಬೋದಾಗಿಲ್ಲ ಅವರು ಪಕ್ಕ ಪ್ಲಾನ್ ಮಾಡ್ಕೊಂಡು ಈ ತರ ಹೋಗ್ರಿ ಇಂತ ಕಪ್ಪು ಬಾಟ ಇಂಥ ಕಪ್ಪು ಬಾ ಊಟ ಇಂತ ಇದು ಸಿಎಂ ಅವ್ರು ಎಷ್ಟು ನೋಡಿದಾರೆ ನಾವ್ ಎಷ್ಟು ನೋಡಿದಿವಿ ಜನರಿಗೆ ಗೊತ್ತಿದೆ ಯಾವ ಸೋಗುನು ಇಲ್ಲ ಏನಿಲ್ಲ ಯಾರ ಬೆಲೆ ಏರಿಕೆ ಯಾರಿಂದ ತತ್ತರಿಸಿದ್ದಾರೆ ಜನರಿಗೆಲ್ಲ ನಾಟಕಿದೆ ಆದರೆ ಇಂತ ಒಂದು ಸಭೆ ಸಮಾರಂಭದಲ್ಲಿ ಬಂದು ಈ ರೀತಿ ಮಾಡೋದ್ರಿಂದ ಏನು ಉಪಯೋಗ ಆಗೋದಿಲ್ಲ ಇದು ಅವರ ಹತಾಶ ಮನೋಭಾವನ ತೋರಿಸಿದೆ ಬ್ಯಾನರ್ ಹರಿದ್ರು ಕೂಡ ಜನರ ಮನಸ್ಸಿನಲ್ಲಿ ಗ್ರಹಲಕ್ಷ್ಮಿ ಎಚ್ಚರಿಕೆಯನ್ನು ಉಳಿದರೆ ಎಲ್ಲ ಸಿ ಎಸ್ ಅಧ್ಯಕ್ಷರು ನೇರವಾದ ಎಚ್ಚರಿಕೆಯನ್ನು ಮಾಡಿದರೆ ನೇರವಾದ ಯಾಕಂದ್ರೆ ಅವ್ರಿಗೆಷ್ಟು ಕಾರ್ಯಕರ್ತರು ಅಷ್ಟೇ ಕಾರ್ಯಕರ್ತರು ಪಡೆ ಕಾಂಗ್ರೆಸ್ ಅಭಿಮಾನಿ ಎಲ್ಲರಿಗೂ ಇದ್ದೇ ಇದೆ ಶಾಂತಿಯುತವಾಗಿ ನಡೀತಾ ಇರುವಂತ ಕಾರ್ಯಕ್ರಮ ಈ ರೀತಿ ಬಂದು ಮಾಡಿದ್ದಾರೆ ಯಾಕೆ ನಾಳೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕ್ರಮಕ್ಕೆ ನುಗ್ಲಿಕ್ಕೆ ಆಗೋದಿಲ್ಲ ನಮಗೂ ಶಕ್ತಿ ನಮಗೂ ಮಾಡುವಂತ ದಾರಿಗಳು ನೂರಾರು